ಆತ್ಮೀಯ ಸ್ನೇಹಿತರೆ, ಕೇವಲ 30 ಗುಂಟೆಯಲ್ಲಿ ಮಿಶ್ರ ಬೆಳೆಗಳನ್ನು ಬೆಳೆದು
ಕರಿಬೇವು, ನಿಂಬೆ ಗಿಡ, ಇದಂದರೆ ಪಪ್ಪಾಯ ಗಿಡ, ಸೇಬು ಗಿಡ, ಇದು ಬಾಳೆ ಗಿಡ, ಅಡಿಕೆ, ತೆಂಗಿನ ಗಿಡ, ನಿಂಬು ಗಿಡ, ಚವಳಿ ಗಿಡ,
ಅತಿ ಹೆಚ್ಚು ಇಳುವರಿ ಪಡೆಯುವುದು ಹೇಗೆ ಅಂತೇಳಿ ಈ ಹೊಲ ನೋಡಿದರೆ ನಮ್ಗೆ ಅರ್ಥ ಆಗ್ತೈತಿ. ಇಲ್ಲಿ ನೋಡಿ, ತರಕಾರಿ ಬೆಳೆದಾರ.
ಚಿಕ್ಕು ಗಿಡ,
ಮತ್ತು ನೆಕ್ಸ್ಟ್ ಪೇರ್ಲ ಗಿಡ ಅದಾವು, ನಿಂಬು ಗಿಡ ಅದಾವು, ಮತ್ತು ಕರಿಬೇವು ಐತಿ, ತೆಂಗಿನ ಗಿಡ ಐತಿ.
ಪ್ಯಾರ್ಲೆ ಗಿಡ. ಹಣ್ಣು ಒಂದರ ಅದಾವನ ಪ್ಯಾರ್ಲೆ ಹಣ್ಣು. ಕಾಯಿ ಎಷ್ಟು ಸುರ್ದೈತಿ ನೋಡಿ, ತುಂಬೈತಿ ಕಾಯಿ.
ಮತ್ತು ಇನ್ನೂ ಹಲವಾರು ತಳಿಗಳದಾವೆ ಈ ಗಿಡ ಈ ಹೊಲದೊಳಗೆ.
ಹಣ್ಣಿಲ್ಲ.
ಕೇವಲ 30 ಗುಂಟೆ ಹೊಲ, ಒಂದು ಸರಿಸುಮಾರು ಒಂದು 20 ಥರದ ಮಿಶ್ರ ಬೆಳೆಗಳನ್ನ ಈ ಹೊಲದೊಳಗೆ ಬೆಳೆದಾರ. ನಾನು ನೋಡಿದ ಮಟ್ಟಿಗೆ ಈ ಹೊಲದೊಳಗೆ ಹೋದಾಗ ಒಂದು 6 ತರಹದ ಕಾಯಿಪಲ್ಯ ಇತ್ತು.
ನಾವಲ್ಪ ನಿನಗೆ ಬೇಕು ನೋಡಿ, ಹರ್ಕೊ. ನೋಡಿ,
ಅಂದರೆ it means ತರಕಾರಿ ಬೆಳೆದಿದ್ರು. ಮತ್ತು ತೆಂಗು, ಬಾಳೆ, ಇನ್ನೂ ಹಲವಾರು ತಳಿಗಳು ಇದ್ರೊಳಗೆ ಇದ್ವು.
ನಮ್ಗೆ ಇಲ್ಲಿದ್ದ ಊರು ಮುಟ್ಟಾಕ ಈಗ ತ್ರಾಸರಾಗಿರುತ್ತೆ.
ಹಲವಾರು ಬೆಳೆಗಳು ಕೂಡ ಇದ್ವು. ಎಲ್ಲ ಬೆಳೆಗಳು ಕೂಡ ಈಗ ಫಸಲಿಗೆ ಬಂದಾವು. ಒಂದಿಲ್ಲ ಅಂದ್ರೆ ಇನ್ನೊಂದು ಅನ್ನೋ ಲೆಕ್ಕಕ್ಕೆ ಎಲ್ಲನೂ ಬೆಳೆದ್ಬಿಟ್ರೆ ಈ ಹೊಲದೊಳಗೆ. ಒಂಥರ ಸ್ವರ್ಗ ಇದ್ದಂಗೆ ಐತಿ. ಇನ್ನೊಂದು ಸ್ವಲ್ಪ ದಿನ ಬಿಟ್ಬಿಟ್ರೆ ಇಲ್ಲೇ ಇರಬೇಕಪ್ಪ ಮನೆ ಮಾಡಿಕೊಂಡು ಅನ್ನೋ ಲೆವೆಲ್ಲಿಗೆ ಈ ತೋಟನ ಬರೀ 30 ಗುಂಟೆಯೊಳಗೆ ಅವರು ರೆಡಿ ಮಾಡ್ಯಾರ.
ಇಷ್ಟ ನೋಡು, ಇಷ್ಟು ಹೊಲ ಇಡೀ ಮನೆತನ ಮೇಂಟೈನ್ ಮಾಡ್ತೈತಿ, 1 ರೂಪಾಯಿ ಖರ್ಚಿಲ್ಲಾರ್ದಂಗೆ. ಮತ್ತೆ
ಅದ್ಭುತವಾಗೈತಿ ಇದು.
ಒಂದು ಅರ್ಧ ಎಕರೆ ಇಲ್ಲಿದೆ ನೋಡಿದ್ರೆ. ಇಲ್ಲ ಇಲ್ಲ.